ಹಾಡು ಹೇಳ್ತೀನಿ. ಗಾಳಿ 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 ಸುಂಟರ ಗಾಳಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to the channel Thamasya Vlogs. ಅವತ್ತು ರಾಮನವಮಿ ಇತ್ತು. ಸೊ ಬೆಳಗ್ಗೆನೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಆ್ಯಸ್ ಯೂಶುವಲ್ ದೇವರಿಗೆ ಪೂಜೆನೂ ಮಾಡಿದ್ದೆ. ಅಷ್ಟರಲ್ಲಿ ಅಪ್ಪ ಫೋನ್ ಮಾಡಿ ಹೇಳಿದ್ರು, ನೆಕ್ಸ್ಟ್ ವೀಕಲ್ಲಿ ಮನೆ ದೇವ್ರ ಪೂಜೆ ಇದೆ, ಸೊ ಮನೆಯವರಿಗೆಲ್ಲ ಬಟ್ಟೆ ತರಬೇಕು, ನಿಮ್ಮವ್ರಿಗೆ ಅಲ್ಲೇ ಬಟ್ಟೆ ತೊಗೊಂಡು ಬಾ ಅಂತ. ಹಾಗೆಯೇ ನನ್ನ ಅಕ್ಕನ ಮಕ್ಕಳು ಒಬ್ಳಿದ್ದಾಳೆ ಪದ್ದು ಅಂತ, ಪದ್ದುಗೂ ನಿಮ್ಮ ಜೊತೆಗೇನೆ ಬಟ್ಟೆ ತೊಗೊಂಡು ಬಾ ಅಂತ ಹೇಳಿದರು. ಸೊ ನಾವು ಹೇಗಿದ್ರು ಟೆಂಪಲಿಗೆ ಹೋಗೋದು ಸಂಜೆ ಅಲ್ಲ, ಅಲ್ಲಿವರೆಗೆ ಏನು ಮಾಡೋದು ಅಂತ ಹೇಳಿ ರೆಡಿಯಾಗಿ ನಾವೆಲ್ಲರೂ ಪದ್ದುಗೆ ಮತ್ತು ನಮ್ಮವ್ರಿಗೆ ಬಟ್ಟೆ ತರೋಣ ಅಂತ ಹೇಳಿ ಶಾಪಿಂಗಿಗೆ ಹೊರಟ್ವಿ. ನಾವು ಎಲ್ಲಿ ಬಟ್ಟೆ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ನೈಬರ್ ಫ್ರೆಂಡ್ ಫ್ಯಾಮಿಲಿನ ಕೇಳಿದ್ವಿ. ಅವರೊಂದು ಪ್ಲೇಸ್ನ ನಮಗೆ ರೆಕಮೆಂಡ್ ಮಾಡಿ ಅಲ್ಲಿಗೆ ಅವ್ರು ನಮ್ಮನ್ನು ಕರ್ಕೊಂಡು ಹೋದರು. ಇದಕ್ಕೂ ಮುಂಚೆ ಅವ್ರಿಗೆ ಅವ್ರ ಫ್ರೆಂಡ್ ಇದನ್ನು ರೆಕಮೆಂಡ್ ಮಾಡಿದ್ರಂತೆ. ಅವ್ರಿಗೆ ಅಲ್ಲಿ ಬಟ್ಟೆಗಳೆಲ್ಲ ತುಂಬ ಇಷ್ಟ ಆಗಿತ್ತು ಅಂತ ಹೇಳಿ ನಮಗೂ ಒಂದ್ಸರಿ ತೋರಿಸ್ತೀವಿ, ನಿಮ್ಗೆ ಏನು ಅನ್ಸುತ್ತೆ ನೋಡೋಣ ಬನ್ನಿ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋದರು. ಹಾಗೆಯೇ ಈ ಪ್ಲೇಸ್ ನಮಗೆ ತುಂಬ ದೂರ ಏನಿರಲಿಲ್ಲ, ಹತ್ರನೇ ಇತ್ತು. ಸೊ ಹತ್ರದಲ್ಲಿರೋ ಕಡೆನೇ ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ. ಇದು ಹೊಸಕೋಟೆಯಲ್ಲಿರೋ ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅನ್ನುವಂಥ ಒಂದು ಬಟ್ಟೆ ಶಾಪ್. ನಾನು ಈ ಬಟ್ಟೆ ಶಾಪಿಗೆ ಬರುವಾಗ ಯಾವುದೋ ನಾರ್ಮಲ್ ಟೆಕ್ಸ್ಟೈಲ್ ಅಥವಾ ಚಿಕ್ಕ ಅಂಗಡಿ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿಗೆ ಬಂದು ನೋಡಿದರೆ ನನ್ನ ಎಕ್ಸ್ಪೆಕ್ಟೇಷನಿಗಿಂತನೂ ತುಂಬ ದೊಡ್ಡದಾಗಿತ್ತು. ಹಾಗೆ ತುಂಬ ಜನ ಕೂಡ ಇದ್ದರು. ಹಾಗೆ ನಾವು ಹೋದಾಗ ಗ್ರೌಂಡ್ ಫ್ಲೋರಲ್ಲೇ ಮಕ್ಕಳ ಬಟ್ಟೆಗಳೆಲ್ಲ ಇತ್ತು. 1 ಮಂತ್ ಬೇಬಿಯಿಂದ 14 ಇಯರ್ಸ್ವರೆಗೂ ಮಕ್ಕಳಿಗೆ ಏನೇನು ಬಟ್ಟೆ ಬೇಕೋ ಎಲ್ಲ ಕಲೆಕ್ಷನ್ಸ್ ಇಲ್ಲಿತ್ತು. ಒಂದು ಬಟ್ಟೆಗಿಂತ ಒಂದು ತುಂಬ ಚೆನ್ನಾಗಿತ್ತು. ನೋಡಿದ್ದನ್ನೆಲ್ಲ ತಗೊಳ್ಬೇಕು ಅಂತಲೇ ಅನಿಸ್ತಾ ಇತ್ತು. ಒಂದು ತಿಂಗಳು ಮಗುವಿಂದಾನು ಎಷ್ಟೆಲ್ಲ ಬಟ್ಟೆಗಳಿತ್ತು. ಮಕ್ಳಿಗೆ ಬೇಕಾಗಿರುವಂತಹ ಕ್ಲಾತ್ ಡೈಪರ್ ಆಗಿರ್ಬೋದು, ಮಕ್ಕಳಿಗೆಲ್ಲ ಆಲ್ಮೋಸ್ಟ್ ಸಾಫ್ಟ್ ಸಾಫ್ಟ್ ಫ್ಯಾಬ್ರಿಕ್ನ ಯೂಸ್ ಮಾಡಬೇಕು. ಆ ಥರ ಯಾವ ಬಟ್ಟೆ ಮುಟ್ಟಿದ್ರೂ ಹೂವು ಆ ಥರ ಇರುವಂಥ ಬಟ್ಟೆಗಳು, ಅವರಿಗೆ ಟವಲ್ಲು, ನ್ಯಾಪ್ಕಿನ್ಸು, ಬ್ಲ್ಯಾಂಕೆಟ್ ಆಗಿರ್ಬೋದು, ಮಕ್ಳದ್ದು ಬೆಡ್ಶೀಟ್ ಆಗಿರ್ಬೋದು, ಹಾಗೆ ಮಕ್ಕಳನ್ನ ಕವರ್ ಮಾಡಿ ಎತ್ಕೊಳ್ತೀವಲ್ಲ ಆ ಥರ ಬಟ್ಟೆಗಳಾಗಿರ್ಬೋದು, ಪ್ರತಿಯೊಂದು ಮಕ್ಕಳ ಕಲೆಕ್ಷನ್ಸಲ್ಲಿ ನೋಡ್ತಾ ಇದ್ರೆ ಒಂದು ಬಟ್ಟೆಗಿಂತ ಒಂದು ಚಂದ ಅಂತ ಅನಿಸ್ತಾ ಇರೋದು. ಎಲ್ಲದನ್ನು ತೊಗೊಳ್ಬೇಕು ಅಂತಲೇ ಅನಿಸೋದು. ಟೀ ಶರ್ಟ್ಸು ಎಲ್ಲ ವೆದರ್ಗೂ ಸೂಟ್ ಆಗೋ ಥರ, ಸಮ್ಮರ್ಗೆ, ವಿಂಟರ್ಗೆ ಮತ್ತು ರೈನಿ ಸೀಸನ್ಸಿಗೆ, ಪ್ರತಿ ಸೀಸನ್ಸಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಲಾತ್ಸಲ್ಲಿತ್ತು. ಎಲ್ಲದನ್ನು ತೊಗೊಂಡ್ಬಿಡೋಣಪ್ಪ ಅಂತ ಅನ್ಸೋದು. ಬಟ್ ಯಾರಿಗೆ ಅಂತ ಹೇಳಿ ಹಾಕೋದು. ಬಟ್ ಯಾವುದನ್ನು ಕಾಸ್ಟ್ ವೈಸ್ ನೋಡೋಕೆ ಹೋದರೆ ತುಂಬ ಅಂತ ಹೇಳಿ ಹೇಳೋ ಥರ ಇಲ್ಲ. ಎಲ್ಲ ಒಂದು ಆ್ಯಾವ್ರೇಜ್ Cheap ರೇಟಲ್ಲೇ ಸಿಗ್ತಾ ಇತ್ತು. ಅಲ್ಲಿರೋ ಬಟ್ಟೆ ಕ್ವಾಲಿಟಿಗೆ ಕಂಪೇರ್ ಮಾಡಿದರೆ ಅವರಲ್ಲಿ ಹೇಳ್ತಿರೋ ಪ್ರೈಸ್ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಎಷ್ಟೊಂದು ಜನ ಪೇರೆಂಟ್ಸ್ ಅವ್ರ ನ್ಯೂ ಬಾರ್ನ್ ಬೇಬೀಸ್ನೆಲ್ಲ ಹಿಡ್ಕೊಂಡು ಅಲ್ಲಿಗೆ ಬಂದಿದ್ರು. ಅವ್ರ ಮಕ್ಳುಗಳಿಗೆ ಎಷ್ಟೆಲ್ಲ ಬಟ್ಟೆಗಳನ್ನ ತಗೊಳ್ತಿದ್ರು, ಒಂದೊಂದು ರಾಶಿ ಆಗೋಷ್ಟು ಬಟ್ಟೆಗಳನ್ನ ತಗೊಳ್ತಾ ಇದ್ರು.
ಅದ್ರ ಮಧ್ಯದಲ್ಲಿ ನಾವು ಪದ್ದುಗೆ ಅಂತ ಹೇಳಿ ಬಟ್ಟೆ ಸೆಲೆಕ್ಟ್ ಮಾಡ್ತಾ ಇದ್ವಿ. ತುಂಬ ಬಟ್ಟೆಗಳನ್ನ ತೆಗೆದ್ವಿ. ಅಕ್ಕ ಅಂತೂ ಅವಳಿಗೆ ಗೌನು, ಕ್ರಾಪ್ ಟಾಪ್ ಆ ಥರದ್ದೆಲ್ಲ ತೆಗೆದು ತೆಗೆದು ಕೊಡ್ತಾ ಇದ್ರು. ಬಟ್ ಅವಳು ಅದೆಲ್ಲ ಹಾಕಲ್ಲ, ಸಾಫ್ಟ್ ಆಗಿರಬೇಕು. ಅವಳಿಗೇನಿದ್ರು ಪ್ಯಾಂಟ್ ಶರ್ಟ್ ಆ ಥರದ್ದು ಇಷ್ಟ. ಸೊ ನಾನೊಂದಷ್ಟು ಬಟ್ಟೆಗಳನ್ನ ಫೈನಲೈಸ್ ಮಾಡಿ ಅವ್ರ ಚಿಕ್ಕಪ್ಪಂಗೆ ತೋರಿಸ್ದೆ. ಅವ್ರ ಚಿಕ್ಕಪ್ಪ ಅವಳೇ ಅಷ್ಟು ಫೇರ್ ಇದ್ದಾಳೆ, ಅವಳಿಗೆ ಯಾಕೆ ವೈಟ್ ಕಲರ್ ಡ್ರೆಸ್ ಅಂತೇಳಿ ಅವ್ರು ಅದನ್ನು ರಿಜೆಕ್ಟ್ ಮಾಡಿದರು. ಮತ್ತೆ ಇನ್ನೊಂದಷ್ಟೆಲ್ಲ ಹುಡುಕಿ ಏನೇನೋ ಮಾಡಿ ಅವಳಿಗೆ ಒಂದು ಡ್ರೆಸ್ನ ಕೊನೆಗೂ ಸೆಲೆಕ್ಟ್ ಮಾಡಿದ್ವಪ್ಪ. ಅಷ್ಟರಲ್ಲಿ ಅಕ್ಕ ನನಗೆ ಹೇಳಿದ್ರು, ಫಸ್ಟ್ ಫ್ಲೋರಲ್ಲಿ ಲೇಡೀಸ್ ಸೆಕ್ಷನ್ ಕೂಡ ಇದೆ, ಒಂದ್ಸರಿ ಹೋಗಿ ನೋಡ್ಕೊಂಡು ಬರೋಣವಾ ಅಂತ. ನಾವು ಹುಡುಗಿಯರಿಗೆ ಈ ಬಟ್ಟೆ ಅಂದರೆ ಕೇಳಬೇಕಾ, ಏನೋ ಒಂಥರ ಖುಷಿನೇ ಆಗೋಯ್ತು. ಹಾಂ ಅಕ್ಕ ನೋಡ್ಕೊಂಡು ಬರೋಣ ಬನ್ನಿ ಅಂತ ಮೇಲ್ ಹೋಗಿ ನೋಡ್ತೀವಿ. ವೆರೈಟಿ ವೆರೈಟಿ ಡ್ರೆಸ್ಸಸ್, ಎಷ್ಟು ಒಳ್ಳೆ ಡ್ರೆಸ್ಸಸ್ ಎಲ್ಲ ಎಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂಥೇಳಿ ತುಂಬಾ ಖುಷಿ ಆಯಿತು. ಸೊ ಎಲ್ಲದನ್ನು ಒಂದು ರೌಂಡ್ ನೋಡೋಣ ಅಂಥೇಳಿ ಹಾಗೆ ನೋಡ್ತಾ ಬಂದ್ವಿ. ಎಲ್ಲ ವೆಸ್ಟರ್ನ್ ವೇರ್ಸಸ್ ಕೂಡ ಇತ್ತು, ಮತ್ತು ಕುರ್ತಾ ಟಾಪ್ಸು, ಯಾವ ಥರ ಬಟ್ಟೆ ಬೇಕು ಎಲ್ಲ ಥರ ಬಟ್ಟೆ ಇತ್ತು. ಡೈಲಿ ಯೂಸ್ ಬಟ್ಟೆಗಳು ಕೂಡ ಇತ್ತು. T shirts, polo dresses, night pants, trousers, party wears, office wears, ಯಾವ ಥರ ಬಟ್ಟೆ ಬೇಕು ಹುಡುಗಿಯರಿಗೆ ಎಲ್ಲ ಥರ ಕಲೆಕ್ಷನ್ಸ್ ಇತ್ತು. ಇಲ್ಲಿ ನೋಡಿ, ಸ್ಕರ್ಟ್ ಆಗಿರ್ಬೋದು, ಶಾರ್ಟ್ ಮಿಡೀಸ್ ಆಗಿರ್ಬೋದು, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಈ ಪಾರ್ಟಿಗೆ ಹೋಗೋ ಹುಡುಗಿಯರು ಇರ್ತಾರೆ, ಮತ್ತು ಆಫೀಸ್ಗೆ ಹೋಗುವಂಥ ಹುಡುಗಿಯರೆಲ್ಲ ಏನಿರ್ತಾರೆ, ಈ ಕೆಲ್ಸಕ್ಕೆ ಹೋಗುವಂಥವ್ರಿಗೆ ಇದು ತುಂಬಾ ಯೂಸ್ಫುಲ್ ಆಗಿರುವಂಥ ಶಾಪ್ ಅಂತಲೇ ಹೇಳ್ಬೋದು. ಈ ಸ್ಕರ್ಟ್ನ ನೋಡಿ, ಈ ಕೆಲವು ಪಾರ್ಟಿ ವೇರ್ಸ್ಗೆಲ್ಲ ಕೆಲವು ಹುಡುಗಿಯರು ತೊಗೊಂಡಿರ್ತಾರೆ. ನಾವು ಬ್ರ್ಯಾಂಡೆಡ್ ಐಟಮ್ಸ್ ಶಾಪಲ್ಲೆಲ್ಲ ತೊಗೊಳ್ತೀವಿ, ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀವಿ ಅಂತಂದರೂ ಅವೆಲ್ಲ ಜೀನ್ಸ್ ಮೆಟೀರಿಯಲ್ ಮತ್ತು ಕಾಟನ್ ಬ್ಲೆಂಡೆಡ್ ಆ ಥರ ಮಿಕ್ಸ್ ಆಗಿರೋದ್ರಿಂದ ನಮ್ಗೆ ಏನಿಲ್ಲ ಅಂದರೂ ಒಂದೊಂದು ಸ್ಕರ್ಟಿಗೆ 800, 1000 ಇರುತ್ತೆ. Because ಅದು ಬ್ರ್ಯಾಂಡ್ ಇರುತ್ತೆ, ಸೊ ರೇಟ್ ಅಷ್ಟೇ ಇರುತ್ತೆ. ಇಲ್ಲ ಅದೇ ಬಟ್ಟೆಗೆ ನಮಗೆ 70 to 80% ಆಫರಲ್ಲಿ 300 to 400 ರುಪೀಸಿಗೆಲ್ಲ ನಮ್ಗೆ ಆ ಸ್ಕರ್ಟ್ ಸಿಗುತ್ತೆ. ಹಾಗೆ ಈ ಶರ್ಟ್ ನೋಡಿ, ಕ್ಯಾಶುವಲ್ ವೇರು, ಜೀನ್ಸ್ಗೆಲ್ಲ ಹಾಕೊಂಡು ಆಫೀಸ್ಗೆ ಹೋಗೋರು, ITL work ಮಾಡೋ ಹುಡುಗಿಯರಿಗೆಲ್ಲ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗೆ ನೀವು ಈ ಸೆಕ್ಷನಲ್ ವ್ಯೂ ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ, ಎಷ್ಟೆಲ್ಲ ಬಟ್ಟೆಗಳಿದೆ ಅಂತ. ಇಲ್ಲಿ ನೋಡಿ ಅಣ್ಣ ಹೆಂಗ್ ಬಟ್ಟೆ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಎಷ್ಟು ಜನ ಹುಡುಗಿಯರಿಗೆ ಈ ಥರ ಬಟ್ಟೆ ಸೆಲೆಕ್ಟ್ ಮಾಡ್ಕೊಡೋವಂಥ ಗಂಡಂದ್ರು ಸಿಗ್ತಾರೆ ಹೇಳಿ? ಆ ಥರ ಏನಾದರೂ ಗಂಡಂದ್ರು ಸಿಕ್ಕಿದ್ರೆ ಆ ಹುಡುಗಿಯರಂತೂ ಪುಣ್ಯ ಮಾಡಿದ್ರು ಅಂತಲೇ ಹೇಳ್ಬೋದು. ಅದ್ರಲ್ಲಿ ನಮ್ಮ ಅಕ್ಕನೂ ಪುಣ್ಯ ಮಾಡಿದ್ದಾರೆ ನೋಡಿ. ಈ ಟಾಪ್ಸ್ಗಳೆಲ್ಲ ನೋಡಿ ಜೀನ್ಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ಸ್ಕಿನ್ನಿ ಟೈಟ್ಸ್ ಜೀನ್ಸಿಗೂ ತುಂಬ ಚೆನ್ನಾಗಿರುತ್ತೆ, ಅಥವಾ ಕೆಳಗಡೆ ಓಪನ್ ಜೀನ್ಸ್ ಇರುತ್ತಲ್ಲ ಅದಕ್ಕೂ ಚೆನ್ನಾಗಿರುತ್ತೆ. ನನಗೆ ಇದನ್ನ ನೋಡುವಾಗಲೇ ತಗೊಳ್ಳ ಅಂತ ಇಷ್ಟ ಆಗ್ತಾ ಇತ್ತು. ಬಟ್ ನನಗೆ ಕಲರ್ ಯಾವಾಗಲೂ ಈ ಮಸ್ಕ್ ಮೆಲನ್, ಪೀಚ್ ಕಲರ್ ಈ ಥರದ್ರ ಮೇಲೆ ಸ್ವಲ್ಪ ಬೇಗ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಸೊ ಯಾವುದನ್ನು ತಗೊಳ್ಳಿ ಅಂತೇಳಿ ನಮ್ಮವ್ರನ್ನ ಹಾಗೆ ಹುಡುಕ್ತಾ ಇದ್ದೆ. ಆಲ್ಮೋಸ್ಟ್ ಇವಾಗಿನ ಹುಡುಗಿರೆಲ್ರಿಗೂ ಈ ಥರ party wears, one piece, jump suits ಈ ಥರದ್ರ ಮೇಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಪಾರ್ಟಿ ವೇರ್ಸ್ ಎಲ್ಲ ತೊಗೊಳಕ್ಕೆ ತುಂಬ ಇಷ್ಟಪಡ್ತಾರೆ.
ಇಲ್ಲಿ ಆ ಥರದ ಎಲ್ಲ ಬಟ್ಟೆಗಳು ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ನಾವು ನೋಡ್ತಿರ್ತೀವಿ ಹೊರಗಡೆ ಆನ್ಲೈನಲ್ಲಿ ಇದೇ ಬಟ್ಟೆನ ಶಾಪ್ ಮಾಡ್ಬೇಕಂತ ಅಂದರೆ ಮಿನಿಮಮ್ 1000 ಆದರೂ ಇರುತ್ತೆ. ಬಟ್ ಇಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆಗೇನೆ 500 ರೇಂಜಲ್ಲೆಲ್ಲ ಸಿಗುತ್ತೆ. ಎಷ್ಟೋ ಜನ ಶಾರ್ಟ್ ಇರೋ ಹುಡುಗಿಯರೆಲ್ಲ ಹೇಳ್ತಿರ್ತಾರೆ, ಈ ಸಣ್ಣಕ್ಕಿದ್ರೆ ಕುಳ್ಳಕ್ಕಿದ್ರೆ ಒಳ್ಳೆ ಒಳ್ಳೆ ಬಟ್ಟೆ ಸಿಗಲ್ಲ, ಬೇಕಿರುವಂಥ ಕಲೆಕ್ಷನ್ಸಲ್ಲಿ ತಗೊಳಕ್ಕಾಗಲ್ಲ, ಯಾವಾಗಲೂ ಕಿಡ್ಸ್ ವೇರ್ನೇ ಪ್ರಿಫರ್ ಮಾಡಬೇಕಾಗತ್ತೆ, ಈ ಟಾಲ್ ಇರೋರಿಗಾದರೆ ಎಲ್ಲ ಬಟ್ಟೆನೂ ಸೂಟ್ ಆಗುತ್ತೆ, ನಮ್ಗಷ್ಟು ಬಟ್ಟೆ ಸಿಗಲ್ಲ ಅಂತೆಲ್ಲ ಹೇಳೋದನ್ನ ನಾವು ಕೇಳಿದ್ದೀವಿ. ಬಟ್ ಈ ಶಾಪಿಗೆ ಬಂದರೆ ಎಲ್ಲ ಏಜ್ ಅವರಿಗೂ ಎಲ್ಲ ಸೈಜಲ್ಲೂ ಬಟ್ಟೆಗಳಿದೆ. ಅವ್ರಿಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ ತೊಗೊಳ್ಬೋದು. ಸಾಮಾನ್ಯ ಎಲ್ಲ ಹುಡುಗಿಯರಿಗೂ ಒಂದು ಅಂದಾಜು ಇದ್ದೇ ಇರುತ್ತೆ, ಯಾವ್ಯಾವ ಬಟ್ಟೆಗೆ ಎಷ್ಟೆಷ್ಟು ದುಡ್ಡಾಗ್ಬೋದು, ಈ ಒಂದು ಕುರ್ತಾ ಟಾಪ್ಸಿಗೆ ಎಷ್ಟಾಗುತ್ತೆ, ಸಲ್ವರಿಗೆ ಎಷ್ಟಾಗುತ್ತೆ, ಸೈಡ್ ಕಟ್ ಇದ್ದರೆ ಎಷ್ಟಾಗುತ್ತೆ, ಅನರ್ಕಲಿಗೆ ಎಷ್ಟಾಗುತ್ತೆ, ಎಲ್ಲದಕ್ಕೂ ಅವ್ರಿಗೊಂದು ಅಂದಾಜು ಗೊತ್ತಿರುತ್ತೆ. ಅದರಲ್ಲೂ ಇವಾಗಂತೂ ಟಾಪ್ ವಿತ್ ಪ್ಯಾಂಟ್ಸ್ ಬರುತ್ತೆ, ಅದಕ್ಕೆ ವೇಲ್ ಇರೋದೆಲ್ಲ ಇರುತ್ತೆ, ಮೇಲ್ ಕೋಟ್ ಇರೋ ಥರದ್ದು, ಸ್ಲೀವ್ಲೆಸ್ಸು, ಕಣ್ಣಿಗೆ ಬೇಕಾದಂಥ ಬಟ್ಟೆಗಳಿರುತ್ತೆ. ಬಟ್ ಎಲ್ಲದಕ್ಕೂ ಅರೌಂಡ್ 300-400 ರೇಂಜಲ್ಲೇ ಇದೆ. ಈ ಬಟ್ಟೆ ನೋಡಿ ಎಷ್ಟು ಲೆಂತ್ ಇದೆ, ಸ್ಕೈ ಬ್ಲೂ ಕಲರ್. ಇದಕ್ಕೆ ಏನಿಲ್ಲ ಅಂದ್ರೂ ಹೊರಗಡೆ ಒಂದು 800 ಆದರೂ ಹೇಳ್ತಾರೆ, ಇಲ್ಲಿ ಬರೀ 400ಗೆ ಆ ಬಟ್ಟೆ ಸಿಗ್ತಾ ಇದೆ. ಹಾಗೆ ಈ ಡ್ರೆಸ್ಗಳನ್ನ ನೋಡಿ, ಇದು ಅಕ್ಕ ತುಂಬ ಇಷ್ಟಪಟ್ಟು ಸೆಲೆಕ್ಟ್ ಮಾಡಿದಂಥ ಡ್ರೆಸ್ಗಳು. ಇದು ಹೇಗಿದೆ ಅಂದರೆ ಸ್ಕರ್ಟಿಗೆನೆ ವೇಲ್ನ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ವೇಲ್ ಅಂದರೆ ತುಂಬ ಶಾರ್ಟ್ ಇಲ್ಲ, ಲೆಂತಿ ಆಗಿದೆ. ನಾವು ಲೆಹೆಂಗಾ ಥರ ಆದರೂ ಇದನ್ನು ಹಾಕೋಬೋದು ಅಥವಾ ಸ್ಯಾರಿ ಥರ ಹಾಕೋಬೋದು. ಇದಕ್ಕೆ ಮ್ಯಾಚ್ ಮಾಡಿ ನಾವೊಂದು ಬ್ಲೌಸನ್ನು ಹಾಕೊಂಡ್ಬಿಟ್ರೆ ಸೇಮ್ ಸ್ಯಾರಿ ಥರ, ಈ ರೆಡಿಮೇಡ್ ಸ್ಯಾರಿ ಎಲ್ಲ ಹೇಗಿರುತ್ತೆ ಆ ಥರ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದ್ದಿದ್ದಂಥ ಬಟ್ಟೆ ಆಗಿತ್ತಿದು ನಾವು ನೋಡಿದ್ರಲ್ಲಿ. ಈ ಬಟ್ಟೆ ಕಾಸ್ಟ್ ಬಂದು 400 ಇತ್ತಷ್ಟೇ. ಅಷ್ಟು ಕಡಿಮೆ ದುಡ್ಡಿಗೆ ಅದು ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ, ಕೆಳಗಡೆ ನೆರಿಗೆ ಎಲ್ಲ ಇತ್ತು, ಕೆಲವರಲ್ಲಿ ಫ್ರಿಲ್ಸ್ ಇತ್ತು, ಡಿಸೈನ್ಸು ಮೇಲೆ ನಕ್ಕಿ ಡಿಸೈನು, ಅದ್ಯಾವುದು ಪ್ರಿಂಟೆಡ್ ಅಲ್ಲ, ಯಾವುದು ಹಾಳಾಗಲ್ಲ, ಆ ಥರ ಒಳ್ಳೆ ಒಳ್ಳೆ ಬಟ್ಟೆನ ಕೊಡ್ತಾ ಇದ್ದಾರೆ. Shopping ಹುಚ್ಚಿರುವಂಥ ಹುಡುಗಿಯರು ಬಂದರೆ ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳನ್ನು ತೊಗೊಂಡ್ಬಿಡ್ಬೇಕು ಅಂತಾನೆ ಇರ್ತಾರೆ, ಅಷ್ಟು ಚೆನ್ನಾಗಿದ್ದೋ ಪ್ರತಿ ಬಟ್ಟೆಗಳನ್ನು. ಮತ್ತು ಸೆಕೆಂಡ್ ಫ್ಲೋರಲ್ಲಿ ನಾವು ಮೆನ್ ಸೆಕ್ಷನಿಗೆ ಹೋದ್ವಿ. ಸಾಮಾನ್ಯ ಎಲ್ಲ ಮಾರ್ಟ್ಗಳು, ಡಿ ಮಾರ್ಟು, ಸ್ಪಾರಲ್ಲೆಲ್ಲ ನೋಡ್ತಿರ್ತೀವಿ, ಗ್ರಾಸರೀಸು ಐಟಮ್ಸ್ ಎಲ್ಲ ಹಾಕೊಳ್ಳೋದಕ್ಕೆ ಬ್ಯಾಸ್ಕೆಟ್ ಕೊಡ್ತಾರೆ. ಬಟ್ ಇಲ್ಲೇನಪ್ಪ ಅಂತ ಹೇಳಿದ್ರೆ ಒಂದು ಚೀಲನೇ ಕೊಟ್ಬಿಡ್ತಾರೆ, ಯಾಕಂದ್ರೆ ಅಷ್ಟು ಬಟ್ಟೆನ ಶಾಪ್ ಮಾಡ್ತಾರೆ. ಅಷ್ಟು ಕಡಿಮೆ ದುಡ್ಡಿಗೆ ಅಷ್ಟು ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಕೊಡುವಾಗ ಯಾರು ಅಷ್ಟೊಂದು ಬಟ್ಟೆಗಳನ್ನ ತಗೊಳ್ಳಲ್ಲ ಹೇಳಿ? ನೀವೆಲ್ಲ ನೋಡ್ತಿರ್ತೀರ, ಎಷ್ಟೋ ಜನ ಹಿಡ್ಕೊಂಡದ್ರಲ್ಲಿ ಬಟ್ಟೆ ತುಂಬಿಸ್ಕೊಂಡು ಎಳ್ಕೊಂಡು ಹೋಗ್ತಿರ್ತಾರೆ. ಅಷ್ಟು ಕಲೆಕ್ಷನ್ಸ್ ಇದೆ. ಅಂದರೆ ನೋಡಿದ್ದನ್ನೆಲ್ಲ ತಗೊಳ್ಬೇಕು ಅಂತ ಅನ್ಸುತ್ತೆ. ಕ್ಯಾರಿ ಮಾಡೋಕೆ ಕಷ್ಟ ಆಗತ್ತೆ ಅಂತ ಆ ಚೀಲದಲ್ಲಿ ತುಂಬಿಸಿ ಇಡೀ ಶಾಪ್ ಫುಲ್ ನಾವು ಎಳ್ಕೊಂಡು ಓಡಾಡ್ತಾ ಇರ್ಬೋದು. ನಮ್ಮವರಿಗೂ ಅಷ್ಟೇನೆ, ನಾವ್ ಅನ್ಕೊಂಡು ಹೋಗಿದ್ದು ಪೂಜೆಗೆ ಒಂದು ಡ್ರೆಸ್ ಸಾಕು ಅಂತ. ಬಟ್ ಅಲ್ಲಿ ಬಟ್ಟೆಗಳನ್ನ ನೋಡ್ತಾ ನೋಡ್ತಾ ಕಲೆಕ್ಷನ್ಸ್ ಎಷ್ಟು ಚೆನ್ನಾಗಿದೆ, ನಮಗೆ ಮತ್ತೆ ಈ ಥರ ಬೇಕಾಗಿರುವಂಥ ಬಟ್ಟೆ ಸಿಗುತ್ತೋ ಇಲ್ಲೋ ಅಂತ ಅಂದ್ಕೊಂಡು ಎಲ್ಲದನ್ನು ತೊಗೊಳ್ಬೇಕಂತ ಅನಿಸ್ತು. ಸೊ ಒಂದು ರಾಶಿ pants, T shirts, collar T shirts ಬೇಕಿತ್ತು ನಮಗೆ. ಹಾಗೆ ನೋಡ್ತಾ ನೋಡ್ತಾ ಎಲ್ಲ ತೊಗೊಳ್ಬೇಕಂತ ಅನಿಸ್ತಾ ಇತ್ತು. ಪ್ಯಾಂಟ್ ಎಲ್ಲ ರೋಡ್ಸ್ಟರ್ ಶರ್ಟ್ಸು, ರೋಡ್ಸ್ಟರಲ್ಲಿ ಮತ್ತು ರಾಂಗಲ್ಲಿ ಎಲ್ಲ ಕಂಪನಿ ಬಟ್ಟೆಗಳನ್ನ ನಮಗೆ Cheap and best ಸಿಕ್ತು. ತುಂಬ ಖುಷಿ ಆಯಿತು.
ಒಂದ್ ಕಡೆ ನಾವು ನಮ್ಗೇನ್ ಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾ ಇದ್ವಿ, ಮತ್ತೊಂದ್ ಕಡೆ ಅಣ್ಣ ಮತ್ತೆ ಅಕ್ಕ ಅವ್ರಿಗೇನ್ ಬೇಕು ಅಂತ ಸೆಲೆಕ್ಟ್ ಮಾಡ್ತಾ ಇದ್ರು. ಈ ಥರ ಶಾಪ್ಸ್ಗೆಲ್ಲ ಹೋದಾಗ ಅಷ್ಟೇನೆ, ಒಬ್ಬೊಬ್ರೆ ಹೋದ್ರೆ ಚೆನ್ನಾಗಿರಲ್ಲ, ಈ ಥರ ಫ್ರೆಂಡ್ಸ್ ಜೊತೆಗೆಲ್ಲ ಹೋದ್ರೆ ಚೆನ್ನಾಗಿರುತ್ತೆ. ಅಣ್ಣ ನೋಡಿ ವಿಡಿಯೋ ಮಾಡ್ತೀವಿ ಅಂತ ಹೇಳಿ ಇಬ್ರು ಬರೀ ಮುಖ ಮುಚ್ಕೊಂಡು ಓಡಾಡೋದು, ಆ ಕಡೆ ಈ ಕಡೆ ಹೋಗೋದೇ ಆಗ್ತಾ ಇತ್ತು. ಇಲ್ಲಿ ನೋಡಿ ಇವರೆಲ್ಲ ಟ್ರಯಲಿಗೆ ಹೋಗಿರೋರಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು. ಅಂದ್ರೆ ನೀವೇ ತಿಳ್ಕೊಳ್ಳಿ ಎಷ್ಟು ಜನ ಇರ್ತಾರೆ, ಎಷ್ಟು ಬಟ್ಟೆ ಸೇಲ್ ಆಗತ್ತೆ ಇಲ್ಲಿ ಅಂತ. ಪದ್ದುಗೆ ಮತ್ತೆ ಇವ್ರಿಗೆ ಒಂದೊಂದ್ ಪೇರ್ ಬಟ್ಟೆ ತಗೊಳ್ಳೋಣ ಅಂತ ಹೋಗಿ ನಾವು ನೋಡಿ ಎಷ್ಟೊಂದ್ ಬಟ್ಟೆ ತಗೊಂಡ್ ಬಂದಿದೀವಿ ಅಂತ. ಹಾಗೆ ಅಲ್ಲಿಂದ ಹೊರಟು ಮನೆ ಕಡೆ ಹೋಗೋಣ, ಹೋಗ್ತಾ ಏನಾದ್ರು ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ವಿ. ಬಟ್ ಅವತ್ತು ರಾಮನವಮಿ ಅಲ್ವಾ, ರೋಡಲ್ಲೆಲ್ಲ ಪಾನ್ಕ ಮಜ್ಜಿಗೆ ಎಲ್ಲ ಕೊಡ್ತಾ ಇದ್ರು. ಅವರೇ ಎಲ್ರೂ ಬನ್ನಿ ಬನ್ನಿ ಅಂತ ಹೇಳಿ ಕರೆದು ಕರೆದು ಕೊಡ್ತಾ ಇದ್ರು. ತುಂಬಾ ರುಚಿಯಾಗಿತ್ತು. ಎಷ್ಟು ಬೇಕಷ್ಟು ನೀವು ಪಾರ್ಸೆಲ್ ತಗೊಂಡ್ ಹೋಗ್ತೀನಿ ಅಂದ್ರು ಕೊಡ್ತಾ ಇದ್ರು, ಅಲ್ಲೇ ಕುಡಿತೀವಿ ಅಂದ್ರೂ ಕೊಡ್ತಾ ಇದ್ರು. ಈ ತರ ರೋಡಲ್ಲೆಲ್ಲ ಇತ್ತು. ನಮ್ಗಂತೂ ಸ್ನ್ಯಾಕ್ಸ್ ತಿನ್ನೋ ಅವಶ್ಯಕತೆನೇ ಇರ್ಲಿಲ್ಲ. ಆ ಪಾನ್ಕ ದೇವ್ರ ಪ್ರಸಾದ ಎಲ್ಲ ತಿಂದು ಅಲ್ಲೇ ಹೊಟ್ಟೆ ತುಂಬೋಯ್ತು. ಸೊ ಮನೆ ಕಡೆ ಹೋಗೋಣ ಅಂತ ಹೇಳಿ ವಾಪಸ್ ಬರ್ತಾ ಇದ್ವಿ. ಹಾಗೆ ಅದೇ ರೋಡಲ್ಲಿ ಡ್ರೀಮ್ ಹಾರ್ಸ್ ಅನ್ನೋ ಹಾರ್ಸ್ ರೈಡಿಂಗ್ ಅಕಾಡೆಮಿ ಕಾಣಿಸ್ತು. ಅದನ್ನ ಹಾಗೆ ನೋಡ್ಕೊಂಡ್ ಬಂದ್ವಿ. ಸಾಧ್ಯ ಆದ್ರೆ ಇನ್ನೊಂದ್ಸರಿ ನಾವ್ ಯಾವಾಗಾದ್ರೂ ಅಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡು ಮನೆ ಕಡೆ ಬಂದ್ವಪ್ಪ. ನಂಗಂತೂ ಶಾಪಲ್ಲಿ ಬಟ್ಟೆ ತಗೊಂಡಿದ್ದು ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಎಲ್ಲ ಬಟ್ಟೆಗಳು ಚೆನ್ನಾಗಿತ್ತು. ಕ್ವಾಲಿಟಿ ಬಟ್ಟೆಗಳಿಗೆ ಅಷ್ಟು ರೇಟಲ್ಲಿ, ಅಷ್ಟು ಕಡಿಮೆ ರೇಟಲ್ಲಿ ಡಿಸ್ಕೌಂಟ್ ಸಮೇತ ಕೊಡ್ತಾರೆ ಅಂದಾಗ ತುಂಬಾ ಖುಷಿ ಆಯ್ತು. ಎಲ್ಲ Shopping ಎಲ್ಲ ಮುಗಿಸಿ ನಾವಂತೂ ಮನೆಗೆ ಬಂದ್ವಿ.
ಉಫ್, ಫೈನಲಿ ನಾವು ಮನೆಗೆ ಬಂದ್ವಿ. Shopping ಮಾಡಿ ತುಂಬಾ ಬಟ್ಟೆ ತಗೊಂಡ್ ಬಂದಿದೀವಿ. ಪದ್ದುಗೆ ಒಂದ್ ಬಟ್ಟೆ ಅಂತ ಹೋಗಿ ಒಂದ್ ರಾಶಿ 3 ಬ್ಯಾಗ್ ಬಟ್ಟೆ ತಗೊಂಡ್ ಬಂದಿದೀವಿ. ಅವುಗಳನ್ನ ನಿಮ್ಗೂ ತೋರ್ಸೋಣ ಅಂತ ಒಂದು ವಿಡಿಯೋ ಮಾಡ್ತಾ ಇದೀನಿ. ಯಾಕಂದ್ರೆ ನಾವಲ್ಲಿ ತುಂಬಾ ಬಟ್ಟೆ ಸೆಲೆಕ್ಟ್ ಮಾಡಿದ್ವಿ, ಅದ್ರಲ್ಲಿ ಒಂದಷ್ಟು ಫೈನಲೈಸ್ ಮಾಡಿದೀವಿ. ನಂಗೆ ಎಲ್ಲಾ ಬಟ್ಟೆನೂ ತುಂಬಾ ಇಷ್ಟ ಆಯ್ತು, ಅದಕ್ಕೆ ತುಂಬಾ ತಗೊಂಡ್ವಿ. ನೋಡೋಣ ಅದ್ರಲ್ಲಿ ನೋಡೋಣ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ತೋರಿಸ್ತೇನೆ. ಮನೇಲಿ ಪೂಜೆ ಇರೋದ್ರಿಂದ ಅಪ್ಪ ಅಳಿಯಂದ್ರಿಗೂ ಹೊಸ ಬಟ್ಟೆ ಕೊಡಿಸ್ಬೇಕು ಅಂತ ಹೇಳಿ ನಮ್ಮವರಿಗೂ ಬಟ್ಟೆ ತಗೊಂಡ್ ಬಾ ಅಂತ ಹೇಳಿದ್ರು. ಹಂಗೆ ಬಟ್ಟೆ ತಗೊಂಡ್ ಬರಕ್ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಒಂದ್ ಬಟ್ಟೆ ಹೋಗಿ ಚೆನ್ನಾಗಿದೆ ಚೆನ್ನಾಗಿದೆ ಅನ್ಕೊಂಡು ತುಂಬಾ ಶರ್ಟ್ಸ್ ತಗೊಂಡ್ವಿ. ಅದ್ರಲ್ಲಿ ನೋಡಿ ಎಲ್ಲ ಬ್ರ್ಯಾಂಡೆಡ್, ಯಾವ್ದು ಲೋಕಲ್ ಇಲ್ಲ. ಬಟ್ ಪ್ರೈಸ್ ವೈಸ್ ನಮ್ಗೆ ಚೀಪಾಗಿ ಸಿಕ್ತು ಅಂತ ಹೇಳ್ಬೋದು. ಇದು ಅಮೇರಿಕನ್ ರ್ಯಾಗ್ ಅಂತ ಇದೆ. ಮೆಟೀರಿಯಲ್ ತುಂಬಾ ಸಾಫ್ಟ್ ಇದೆ. ಲೈಟ್ ಬ್ಲೂ ಕಲರ್ ಶರ್ಟು. ಇದೇನಂದ್ರೆ ಕ್ಯಾಶುವಲ್ ವೇರಿಗೂ ಆಗುತ್ತೆ, ಆಫೀಸ್ ವೇರಿಗೂ ಆಗುತ್ತೆ. ಅವ್ರಿಗೆ ಆಫೀಸ್ ವೇರಿಗೆ ಇರ್ಲಿ ಅಂತ ಹೇಳಿ ನಾವು ಹಾಫ್ ಶರ್ಟ್ ಹಾಫ್ ಸ್ಲೀವ್ಸ್ ಇರುವಂತ ಶರ್ಟ್ಸ್ನ ತಗೊಂಡ್ ಬಂದ್ವಿ. ಅವ್ರ ಹತ್ರ ತುಂಬಾ ಫುಲ್ ಆರ್ಮ್ ಇರುವಂತ ಶರ್ಟ್ಸ್ ಇದಾವೆ, ಹಾಗಾಗಿ ಸರಿ ನಾವು ತಗೊಂಡಿದ್ದೆಲ್ಲ ಹಾಫ್ ಸ್ಲೀವ್ಸೇ. ಇದು ನೋಡಿ ಪ್ಯಾರೆಟ್ ಗ್ರೀನ್ ಕಲರ್ ಮೆಟೀರಿಯಲ್, ಇದು ತುಂಬಾ ಚೆನ್ನಾಗಿತ್ತು, ನಮಗ್ ತುಂಬಾ ಇಷ್ಟ ಆಯ್ತು. ಕ್ಯಾಶುವಲ್ ಶರ್ಟು, ಕೂಲ್ ಕಲರ್ಸ್ ಅಂತ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ.
ಇದು ನೋಡಿ, ಇದು ತುಂಬಾ ಹುಡುಕಿ ಹುಡುಕಿ ತಗೊಂಡಿದ್ದಂತಾನೆ ಹೇಳ್ಬೋದು. ರೆಡ್ ವುಡ್ ಅವ್ರದ್ದು. ಹೊರಗಡೆ ಎಲ್ಲಾದ್ರೂ ನೀವು ಔಟಿಂಗ್ ಹೋಗ್ತೀರಾ, ಪಿಕ್ನಿಕ್ ಹೋಗ್ತೀರಾ, ಟೂರ್ ಹೋಗ್ತೀರಾ ಅಂತೆಲ್ಲ ಹೇಳಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಇದು. ಫ್ರೆಂಡ್ಸ್ ಜೊತೆಗೆಲ್ಲ ಹೋಗುವಾಗ ಡೀಸೆಂಟ್ ಆಗಿ ಕೂಡ ಇದೆ. ಮತ್ತೆ ಒಂದು ಟೀ ಶರ್ಟ್ ತಗೊಂಡ್ವಿ. ಇದೇನಪ್ಪ ಅಂದ್ರೆ ನೆಕ್ಸ್ಟ್ ವೀಕಲ್ಲಿ ಮತ್ತೆ ಬೇರೆ ಬೇರೆ ಕಲೆಕ್ಷನ್ಸ್. ಅವ್ರ ಹತ್ರ ರೌಂಡ್ ನೆಕ್ ಟೀ ಶರ್ಟ್ಸ್ ತುಂಬಾ ಇತ್ತು, ನಮಗೆ ಕಾಲರ್ ಇರೋದು ಬೇಕಿತ್ತು, ಹಾಗಾಗಿ ಇದನ್ನ ಸೆಲೆಕ್ಟ್ ಮಾಡಿದ್ವಿ. ಇದು ರಾಂಗ್ ಅವ್ರದ್ದು, ರಾಂಗ್ ಕಂಪನಿದು, ಇದು ಕೂಡ ಬ್ರ್ಯಾಂಡೆಡ್. ಬಟ್ ಬ್ರ್ಯಾಂಡೆಡ್ ಆದ್ರೂ ಇದ್ರ ಮೇಲೆ ನೋಡಿ ಆಕ್ಚುಯಲ್ ಪ್ರೈಸ್ ಬಂದು 1599 ಇದೆ. ಬಟ್ ನಮಗ್ ಸಿಗುವಾಗ 400ಗೆ ಸಿಕ್ಕಿದೆ. ಈ ತರ ಎಲ್ಲಾ ಬಟ್ಟೆಗಳು ಒಳ್ಳೆ ಪ್ರೈಸ್ ಇರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ, ಸಿಗುವಾಗ ನಮಗೆ Cheap and best ಆಗೇ ಸಿಗುತ್ತೆ. ಮತ್ತೆ ನಾವು ಜೀನ್ಸ್ ತಗೊಂಡ್ವಿ ಅವರಿಗೆ, ಅದನ್ನು ಅಷ್ಟೇ, ಇದು ಕೂಡ ರಾಂಗೇನೆ. ಆಕ್ಚುಯಲ್ ಪ್ರೈಸ್ ಇದ್ರ ಮೇಲೆ 1400 ರೂಪಾಯಿ ಇದೆ, ನಮಗ್ ಸಿಗುವಾಗ 800ಗೆ ಸಿಕ್ಕಿದೆ. ಇದು ಒಂದು ಬ್ಲ್ಯಾಕ್ ಅಲ್ಲಿ ಸ್ಕಿನಿ ಟೈಟ್ಸ್ ತಗೊಂಡ್ವಿ. ಸೊ ಬ್ಲೂ ಅಲ್ಲಿ ಕೆಳಗೆ ಓಪನ್ ತಗೊಂಡಿದೀವಿ, ಇದು ಕೂಡ ರಾಂಗೇನೆ. ಇದು ಅಷ್ಟೇ, ಎಲ್ಲ 3000 3000 ಸಮಥಿಂಗೇ ಇದಾವೆ. ಆಫರ್ ಆಗಿ ನಮಗೆ ಕಡಿಮೆಗೆ ಸಿಗೋದು. ಅಲ್ಲೆಲ್ಲ ವೆಸ್ಟರ್ನ್ ವೇಸ್ ಜಾಸ್ತಿ ಇದಾವೆ. ಟ್ರೆಡಿಷ್ನಲ್ಗಿಂತ ವೆಸ್ಟರ್ನ್ ಯಾರೆಲ್ಲ ಪ್ರಿಫರ್ ಮಾಡ್ತೀರಾ ಅವರಲ್ಲಿ ಹೋದ್ರೆ ತುಂಬಾನೇ ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ತಗೊಂಡ್ ಬರ್ಬೋದು. ಹಾಗೆ ಮತ್ತೆ ನಾನು ಕೂಡ ಕೆಲವು ಡ್ರೆಸ್ಸಸ್ನ ತಗೊಂಡೆ. ಹುಡ್ಗಿರ್ ಅಂದ್ಮೇಲೆ ಡ್ರೆಸ್ ತಗೊಳ್ಳೇಬೇಕಲ್ಲ, ನೋಡಿದೆಲ್ಲ ತಗೊಳ್ಬೇಕು ಅಂತ ಅನ್ಸುತ್ತೆ. ಅಂಗಡಿಯಲ್ಲಿರೋ ಎಲ್ಲಾ ಬಟ್ಟೆನೂ ತಗೋಬೇಕಂತ ಅನ್ಸ್ತಾ ಇತ್ತು. ಆದ್ರೆ ಅದರಲ್ಲಿ ನಂಗೆ ಯಾವ್ದು ತುಂಬಾ ಇಷ್ಟ ಆಯ್ತೋ ಅದನ್ನ ತಗೊಂಡ್ ಬಂದೆ. ಇದು ನೋಡಿ ಟ್ರೆಡಿಷ್ನಲ್ ಆಗು ಇರುತ್ತೆ, ಹಾಗೆ ಜೀನ್ಸ್ ಮೇಲೆ ಕೂಡ ವೇರ್ ಮಾಡಿದ್ರೆ ತುಂಬಾ ಡೀಸೆಂಟ್ ಲುಕ್ ಕೊಡುತ್ತೆ. ಇದ್ರ ಪ್ರೈಸ್ ಕೂಡ ಅಷ್ಟೇ, ಇಷ್ಟಾಗೆಲ್ಲ ಹೋಗ್ಬಿಟ್ಟಿದೆ. ನೆಕ್ಸ್ಟ್ ಇನ್ನೊಂದು ಡ್ರೆಸ್ ತಗೊಂಡೆ, ಕುರ್ತಿ, ಓಪನ್ ಪ್ಲಾಜೋ ಪ್ಯಾಂಟ್ ಸಿಗುತ್ತೆ ನಮಗೆ. ನೋಡಿ, ನಾನು ಇನ್ನೂ ಇದು ಟ್ಯಾಗ್ ಇದು ಸಪ್ರೇಟೇ ಮಾಡಿಲ್ಲ, ಈಗ ಬಂದಿತ್ತಲ್ಲ. ಇದು ನೋಡಿ ಪ್ಯಾಂಟ್ ಎಷ್ಟು ನೀಟಾಗಿದೆ, ಕೆಳಗಡೆ ಪ್ಲಾಜೋ ತುಂಬಾನೇ ಅಗಲ ಇದೆ. ನಾವು ಹೈಟ್ ಇರೋರಿಗೆ ಈ ಥರ ಡ್ರೆಸ್ಸಸ್ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ದಿನದಿಂದ ಈ ಥರದ ಪ್ಯಾಟರ್ನಲ್ಲಿ ಹುಡುಕ್ತಾ ಇದ್ದೆ, ಹಾಗಾಗಿ ನೋಡಿದ ತಕ್ಷಣ ಏನೋ ಒಂದು ರೀತಿ ಖುಷಿ ಆಗೋಯ್ತು. ಮೇಲೆ ಟಾಪ್ ಸ್ವಲ್ಪ ಶಾರ್ಟ್ ಬರುತ್ತೆ ನಿಮಿಷ, ಬಟ್ ಪ್ಯಾಂಟ್ ಲೆಂತ್ ಇರೋದ್ರಿಂದ ಇದು ತುಂಬಾನೇ ಚೆನ್ನಾಗಿ ಸೂಟ್ ಆಗುತ್ತೆ ನೋಡಿ. ಹೀಗೆ ಶಾರ್ಟ್ ಟಾಪು ಲೆಂತ್ ಇದೆ. ಸೊ ನಾನು ಸಾಮಾನ್ಯ ಸ್ಲೀವ್ಲೆಸ್ ಯೂಸ್ ಮಾಡಲ್ಲ, ಬಟ್ ಅದರಲ್ಲೂ ಇದು ಸ್ಟ್ರಿಪ್ ಇದೆ, ಈ ಥರದಂತೂ ನಾನು ಯೂಸ್ ಮಾಡೋದೇ ಇಲ್ಲ. ಬಟ್ ಆಸೆ ಇರುತ್ತೆ ಅಲ್ಲ ಈ ಥರ ಬಟ್ಟೆನೂ ತೊಗೋಬೇಕು ಅಂತ. ಸೊ ಇದಕ್ಕೋಸ್ಕರ ನಾನು ಇದ್ರ ಮೇಲೆ ಯೂಸ್ ಮಾಡೋದಕ್ಕೆ ಕೋಟ್ ತೊಗೊಂಡು ಬಂದೆ, ಜೀನ್ಸ್ ಕೋಟು. ಅದು ಕೂಡ ಅಷ್ಟೇ, ಈಗ ನಾವು ಆನ್ಲೈನಲ್ಲೆಲ್ಲ ಆರ್ಡರ್ ಮಾಡಿದರೆ ಅರೌಂಡ್ 500-600 ಇರುತ್ತೆ. ಬ್ರ್ಯಾಂಡೆಡ್ ಬೇಕಂದರೆ 700-800 ಇರುತ್ತೆ. ನೋಡಿ, ಅದ್ರ ಮೇಲೆ ಹಾಕೊಳ್ಳೋಕ್ಕೆ ನಾನು ಜೀನ್ಸ್ ಕೋಟ್ ತೊಗೊಂಡು ಬಂದೆ. ಅದಕ್ಕೆಲ್ಲ ಬೇರೆ ಡ್ರೆಸ್ಸಸ್ಗೂ ಮ್ಯಾಚ್ ಆಗುತ್ತೆ. ಈ ಥರ ಒಳ್ಳೊಳ್ಳೆ ಕೋಟ್ಸ್ ಎಲ್ಲ ತುಂಬ ಕಡಿಮೆ ದುಡ್ಡಿಗಲ್ಲಿತ್ತು. ಈ ಕೋಟ್ ನೋಡಿ, 2299 ಇದೆ, ಬಟ್ ನನಗಿದು 300ಗೆ ಸಿಕ್ಕಿದೆ ಜೀನ್ಸ್ ಕೋಟ್. ಹಾಗೆ ಡೈಲಿ ಯೂಸಿಗೆ ಅಂತ ಹೇಳಿ ಒಂದಷ್ಟು ಟೀ ಶರ್ಟ್ಸ್ ಎಲ್ಲ ತೊಗೊಂಡು ಬಂದೆ. ಇದೆಲ್ಲ normal daily use T shirts. ಇದು ಫುಲ್ ಆರ್ಮ್ ಇದೆ. ಎಲ್ಲ 150-200ಗೆಲ್ಲ ಒಳ್ಳೊಳ್ಳೆ ಟೀ ಶರ್ಟ್ಸ್ ಸಿಕ್ಕಿದೆ. ನಿಮ್ಗೆ ಯಾವ ಸೈಜ್ ಬೇಕು, ಕಲರ್ಸ್ ಬೇಕು, ಮೆಟೀರಿಯಲ್ ಬೇಕು, ಎಲ್ಲ ಸಿಗುತ್ತೆ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಅವಾಗವಾಗ ತರಿಸ್ತಾನೆ ಇರ್ತಾರೆ. ನಾವು ಹೋದಾಗ ಈಗ ನೆಕ್ಸ್ಟ್ ವೀಕಲ್ಲಿ ಅಥವಾ ನೆಕ್ಸ್ಟ್ ಮಂತಲ್ಲಿ ಬೇರೆ ಕಲೆಕ್ಷನ್ಸ್ ಬರುತ್ತೆ ಅಂತ ಹೇಳಿದ್ರು. ಸೊ ನಾವು ಇವರಿಗೆ ಟೀ ಶರ್ಟ್ಸ್ ಇನ್ನೂ ಸ್ವಲ್ಪ ತೊಗೊಳ್ಬೇಕು, ಮತ್ತೆ ಹೋಗಿ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಯಾವ ಸೈಜ್ ಬೇಕು, XXL, XXXL ಕೂಡ ಅವೈಲಬಲ್ ಇದೆ. ಹಾಗೆ ಇದು ನೋಡಿ, ಪೋಲೋ ಡ್ರೆಸ್ ಅಂತ ಹೇಳ್ತೀವಲ್ಲ, ಟೀ ಶರ್ಟ್ಸ್, ಆ ಥರ ಟಿ ಶರ್ಟ್ಸ್. ಇದು ಪೋಲೋ ಟಿ ಶರ್ಟ್ಸ್ ಏನಕ್ಕಪ್ಪ ಅಂತ ಹೇಳಿದ್ರೆ, ನಾನು ಮೈಸೂರಲ್ಲಿ ಲಾಸ್ಟ್ ಟೈಮ್ ತೊಗೊಂಡಿದ್ದೆ, 2-3 ತೊಗೊಂಡಿದ್ದೆ. ಒಂದೊಂದಕ್ಕೆ 350, 400, 500 ಈ ಥರ ಕೊಟ್ಟಿದ್ದು. ಇಲ್ಲಿ ನೋಡುವಾಗ 250 ಅಂದಾಗ ಆಶ್ಚರ್ಯ ಆಯಿತು. ಅದಕ್ಕಿಂತ ನಾನು ಮೊದಲು ತೊಗೊಂಡಿದ್ದಕ್ಕಿಂತ ಈ ಮೆಟೀರಿಯಲ್ ತುಂಬ ಸಾಫ್ಟ್ ಇದ್ದಾವೆ, ಕಾಟನ್ ಮಿಕ್ಸ್ ಇದ್ದಾವೆ. ಹಾಗಾಗಿ ಇವನು ಕೂಡ ತೊಗೊಂಡೆ. ಆ್ಯಂಡ್ ಲಾಸ್ಟಲ್ಲಿ ಮೇಯ್ನಾಗಿ ಪದ್ದುಗೆ ಬಟ್ಟೆ ತರಬೇಕಂತ ನಾವು ಹೋಗಿ ಅವಳಿಗೆಲ್ಲ ನಮ್ಗೊಂದು ರಾಶಿ ಬಟ್ಟೆ ತೊಗೊಂಡು ಬಂದಿದ್ದೀವಿ. ನೋಡಿ, ಅವಳು ಹೆಂಗೆ ಅಂದರೆ ಟಾಮ್ ಬಾಯ್ ಥರ, ಅಷ್ಟಾಗಿ ಟ್ರೆಡಿಷ್ನಲ್ ವೇರ್ಸು, ಈ ಗೌನು, ಲೆಹೆಂಗಾ ಆ ಥರದ್ದೇನು ಹಾಕಲ್ಲ ಅವಳು. ಬಟ್ ಹುಡುಗಿ ಥರ ಬಟ್ಟೆ ಹಾಕ್ಬೇಕಲ್ಲ ಅಂತೇಳಿ ಅವಳಿಗೋಸ್ಕರನೇ ತುಂಬ ಹುಡುಕಿದೀವಿ. ತುಂಬ ಹುಡುಕಿ ಇದನ್ನ ನೋಡಿ, ಮೇಲೆ ಟಾಪ್, ಕ್ರಾಪ್ ಟಾಪ್ ಥರ ಟಾಪ್ ಬರುತ್ತೆ. ಟ್ರೆಡಿಷ್ನಲ್ ಕಮ್ ವೆಸ್ಟರ್ನ್ ಎರಡೂ ಆಗುತ್ತೆ. ಅವಳು ತುಂಬ ಹೈಟ್ ಇದ್ದಾಳೆ, ಸೊ ಕೆಳಗಡೆ ಪ್ಯಾಂಟ್ ಬರುತ್ತೆ, ಹಾಗೆ ಮೇಲೆ ಕೋಟ್ ಬರುತ್ತೆ. ಅವಳು ಹಾಕೊಳ್ಳೋಕೆ ಹಠ ಮಾಡಿದ್ರೆ ಜಸ್ಟ್ ಅದೆರಡನ್ನೇ ಹಾಕ್ಬೋದು, ಟಾಪ್ ಪ್ಯಾಂಟ್, ಇದ್ರ ಮೇಲೆ ಕೋಟ್. ಹುಡುಗಿ ಮಕ್ಕಳ ಲೆಂತ್ ಯಾರು ಉದ್ದ ಇರ್ತಾರೋ ಅವ್ರಿಗೆ ಈ ಥರ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅವಳಿಗೆ ಮೈಗೆ ಚುಚ್ಚಬಾರ್ದು ಅದೆಲ್ಲ ಇರುತ್ತಲ್ಲ ಚಿಕ್ಕ ಮಕ್ಕಳಿಗೆ, ಬಟ್ಟೆ ಸಾಫ್ಟ್ ಇರಬೇಕು, ಅದರಲ್ಲಿ ಡಿಸೈನ್ಸ್ ಇರಬಾರ್ದು, ಕಣ್ಣಿಗೆ ಕಲರ್ ಹೊಡಿಬಾರ್ದು, ಫ್ಯಾಬ್ರಿಕ್ ಕಲರ್ ಎಲ್ಲ ಮ್ಯಾಟ್ರ್ ಆಗುತ್ತೆ. ಎಲ್ಲದನ್ನ ನೋಡಿ ಅವಳಿಗೆ ಡ್ರೆಸ್ ತಂದಿದ್ದು. ಅವಳಿಗೋಸ್ಕರ ಇದು ಒಂದು ಡ್ರೆಸ್ಸಿಗೆ ಹೋಗಿ ನಾವು ಇಷ್ಟೊಂದು ಡ್ರೆಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀವಿ.
ಉಫ್, ನೋಡಿದ್ರಲ್ಲ, ಒಂದು ಬಟ್ಟೆ ತರಕ್ಕೆ ಅಂತ ಹೋಗಿ ಎಷ್ಟೊಂದು ರಾಶಿ ಬಟ್ಟೆ ತಗೊಂಡ್ ಬಂದಿದೀವಿ ಅಂತ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ನಾವು ಹೋಗಿದ್ವಿ, ಅಲ್ಲೆಲ್ಲ ಬಟ್ಟೆನೂ ಇಷ್ಟ ಆಯ್ತು, ಅದನ್ನ ನಿಮ್ಗೆ ಹೇಳ್ತಿದೀವಿ. ನಿಮ್ಗೆ ಇಷ್ಟ ಆದ್ರೆ, ಸಾಧ್ಯ ಆದ್ರೆ ನೀವು ಕೂಡ ಆ ಶಾಪ್ಗೆ ವಿಸಿಟ್ ಮಾಡಿ ಬಟ್ಟೆಗಳನ್ನ ತಗೊಳ್ಳಿ. ನಾವು ನಿಮ್ಗೆ ಲೊಕೇಶನ್ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಟ್ಯಾಗ್ ಮಾಡಿರ್ತೀವಿ. ಇಲ್ಲಿ ಬ್ಯಾಂಗ್ಳೂರಲ್ಲಿ 4-5 ಬ್ರಾಂಚಸ್ ಇದೆ ಅಂತೆ, ಬಟ್ ನಮಗೆ ಹೊಸಕೋಟೆ ನಿಯರ್ ಇರೋದ್ರಿಂದ ಹೊಸಕೋಟೆಯಲ್ಲಿ ಹೋಗಿದ್ವಿ. ನೋಡಿ, ಬಟ್ ನಿಮ್ಗೆ ಏನನ್ಸ್ತು ಅಂತ ಕಮೆಂಟ್ ಮಾಡಿ.